ಅನುಭವ ಮಂಟಪದ ಶೂದ್ರ ತಪಸ್ವಿಗಳು ವಿಶೇಷ ಅಭಿಯಾನಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆಲಿರುವಂತಹ ಶೂದ್ರ ತಪಸ್ವಿ, karnataka ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದ ಸಂಚಾಲಕರಾಗಿರುವಂತಹ ಎಣ್ಣೆಗೆರೆ ಆರ್ ವೆಂಕಟರಾಮಯ್ಯ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಸದ್ಯ ಚರ್ಚೆ ಆಗ್ತಿರುವಂತಹ ಸಂಗತಿ, ಶೋಷಿತ ಸಮಾಜಗಳ ಮಹಾ ಒಕ್ಕೂಟದ ಸಂಚಾಲಕರಿದ್ದೀರಿ, ಕಾಂತರಾಜು ಅವರ ವರದಿ ಯಾಕೆ ಬೇಕು ಅಂತ ಬಯಸ್ತಿದ್ದೀರಾ?
ನಮ್ ದೇಶದಲ್ಲಿ ಬಡವ ಬಡವನಾಗೇ ಇದ್ದಾನೆ, ಶ್ರೀಮಂತ ಶ್ರೀಮಂತನಾಗೇ ಇದ್ದಾನೆ. ಬೇರೆಯವ್ರಿಗೆ ಅವಕಾಶ ಆಗ್ಬೇಕಲ್ವಾ? ಅದರಿಂದ ಈ ಕಾಂತರಾಜು ವರದಿ ಅಂತ ಹೇಳಿದ್ರೆ ಅದು ಒಂದು 55 ಅಂಶಗಳನ್ನ ಒಳಗೊಂಡಿರುತ್ತೆ. ಈ 55 ಅಂಶಗಳಲ್ಲಿ ಪ್ರತಿಯೊಂದು ಮನೆ ಒಂದು ಸಮೀಕ್ಷೆ ಆಗಿರುತ್ತೆ. ಆ ಸಮೀಕ್ಷೆಯಲ್ಲಿ ಒಂದು ಮನೆಯಲ್ಲಿ ಎಷ್ಟ್ ಜನ ಮಕ್ಳಿರ್ತಾರೆ, ತಂದೆ ತಾಯಿ ಅಪ್ಪ ಮಕ್ಕಳು, ಅಲ್ಲಿ ಆ ಮಕ್ಕಳು ಓದಿದಾರ ಅಥವಾ ಅವ್ರ ತಂದೆ ತಾಯಿ 5ನೇ ಕ್ಲಾಸ್ ಓದಿದಾರ, ಮಕ್ಳು ಎಷ್ಟನೇ ಕ್ಲಾಸ್ ಓದಿದಾರೆ, ಅವ್ರ ಮನೇಲಿ ಟಿವಿ ಇದೆಯಾ, ಸೈಕಲ್ ಇದೆಯಾ, ಅವ್ರ ಜಮೀನ್ ಇದೆಯಾ, ಈ ತರ ಹತ್ತು ಹಲವಾರು, ಅವರು ರಾಜಕಾರಣದಲ್ಲಿದ್ರೆ ರಾಜಕಾರಣದಲ್ಲಿ, ಸರ್ಕಾರಿ ಕೆಲಸದಲ್ಲಿದ್ರೆ ಸರ್ಕಾರಿ ಕೆಲಸ, ಈ ತರ ಹಲವಾರು ವಿಧಾನಗಳಲ್ಲಿ ಈ ಸಮೀಕ್ಷೆ ಆಗಿರುವಂತದ್ದು. ಇದು ಒಂದು ಹೇಳ್ಬೇಕಂತ ಅಂದ್ರೆ ಎಲ್ಲಾ ಸಮುದಾಯದ ಒಂದು ಸ್ಕ್ಯಾನಿಂಗ್, ಆ Scanning report.
ಸ್ಕ್ಯಾನಿಂಗ್ ರಿಪೋರ್ಟ್. ಆದ್ರೆ ಈ ಸ್ಕ್ಯಾನಿಂಗ್ ರಿಪೋರ್ಟೇ ಸರಿ ಇಲ್ಲ ಅಂತಿದಾರಲ್ಲ ಸರ್, ಅವ್ರ ಬಗ್ಗೆ ಏನಂತೀರಾ?
ಅಲ್ಲ, ಅವರು ಅವ್ರಿಗೆ ಸ್ಕ್ಯಾನ್ ಮಾಡ್ಬೇಕಾಗಿದೆ. ಯಾಕಂದ್ರೆ ಅವ್ರನ್ನ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಒಂದು ನನ್ ಮಗ ಒಂದ್ ಸ್ಕೂಲ್ ಕಳಿಸ್ತೀನಿ, ಆ ಸ್ಕೂಲು ಒಂದ್ ವರ್ಷ ಕಳೆದಿರುತ್ತೆ. ವರ್ಷ ಕಳೆದಾದ್ಮೇಲೆ ಎಕ್ಸಾಮ್ ಅಂತ ಮಾಡ್ತಾರೆ. ಆ ಎಕ್ಸಾಮ್ಗೆ ಆ ಪರ್ಟಿಕ್ಯುಲರ್ ಸ್ಕೂಲ್ ಅವರು ಇಂತಿಂತ ಪ್ರಶ್ನೆ ಹಾಕೊಟ್ಟು ಪರೀಕ್ಷೆ ಅಂತ ಮಾಡ್ತಾರೆ. ಆ ಪರೀಕ್ಷೆಯಲ್ಲಿ ಎಲ್ಲಾ ಮಕ್ಕಳು ಬರ್ದಿರ್ತಾರೆ, ನನ್ನ ಒಬ್ನೇ ಮಗ ಮಾತ್ರ ಬರ್ದಿರಲ್ಲ. ಎಲ್ಲಾ ಬರ್ದಾದ್ಮೇಲೆ ಅವರ ಶಿಕ್ಷಕರುಗಳು ಅದನ್ನ ವ್ಯಾಲ್ಯೂಯೇಷನ್ ಮಾಡ್ತಾರೆ.
ವ್ಯಾಲ್ಯೂಯೇಷನ್.
ವ್ಯಾಲ್ಯೂಯೇಷನ್ ಮಾಡಿದಾದ್ಮೇಲೆ ಅದನ್ನ ನೋಟಿಸ್ ಬೋರ್ಡ್ಗೆ ಹಾಕಿ ಇಂಥ ದಿವಸ ರಿಸಲ್ಟ್ ಅಂತ ಅನೌನ್ಸ್ ಮಾಡ್ತಾರಲ್ವಾ. ಇವರು ರಿಸಲ್ಟ್ ಅನೌನ್ಸ್ ಮಾಡೋದಲ್ಲ, ಆ ಶಿಕ್ಷಕರು ಕೊಟ್ಟಿರೋ ರಿಪೋರ್ಟೇ ಇನ್ನ ಇವ್ ಸ್ವೀಕಾರ ಮಾಡಿ ಅಲ್ಲಿ ನೋಟಿಸ್ ಬೋರ್ಡ್ ಹಾಕಕ್ ಮುಂಚೆನೇನೆ ನನ್ ಮಗ ಥರ್ಡ್ ಕ್ಲಾಸು, ಇವ್ರ ಮಗ ಡಿಸ್ಟಿಂಕ್ಷನ್, ಅವ್ರ ಮಗ ಸೆಕೆಂಡ್ ಕ್ಲಾಸ್ ಅಂತ ಹೆಂಗ್ ಹೇಳಕ್ ಬರುತ್ತೆ? ಅದು ಅವ್ರು ಹೇಳ್ತಾ ಇರೋದೇ, ಅವರೇ ಅವೈಜ್ಞಾನಿಕವಾಗಿ ಮಾತಾಡ್ತಾ ಇದಾರೆ ಅಂತ ನನ್ನ ಅಭಿಪ್ರಾಯ.
ಓಕೆ ಸರ್, ಈಗ ನೀವು ಮಾರ್ಕ್ಸ್ ಎಕ್ಸಾಂಪಲ್ ಕೊಟ್ಟೆ, ಕಾಂತರಾಜು ವರದಿ ಈಗ ರೆಡಿ ಆಗಿದೆ, ಸರ್ಕಾರ ಸ್ವೀಕಾರ ಮಾಡಬೇಕು, ಅನುಷ್ಠಾನ ಮಾಡಬೇಕು. ಆದ್ರೆ ನೀವು ಹೇಳಿದ ಧಾಟಿಲೇ ನಾನು ಹೇಳ್ತೀನಿ, ಇಲ್ಲಿ ಶೋಷಿತ ಸಮಾಜಗಳಂತ ನೀವು ಒಕ್ಕೂಟ ಮಾಡ್ಕೊಂಡಿದ್ದೀರಲ್ಲ, ಒಬ್ಬ ಕುಂಟ ಇದ್ದಾನೆ, ಒಬ್ಬ ಕುರುಡ ಇದ್ದಾನೆ, ಒಬ್ಬ ಮೂಕ ಇದ್ದಾನೆ, ಎಲ್ಲ ಹೆಳವರೇ ಇದ್ದಾರೆ.
ಹೌದು.
ಆದ್ರೆ ಅವ್ರ ಎದುರುಗಡೆ ರನ್ನಿಂಗ್ ರೇಸ್ ಅಲ್ಲಿರೋರು ತುಂಬಾ ಸಬಲರು ಇದ್ದಾರೆ, ಸದೃಢರು ಇದ್ದಾರೆ. ಅವ್ರ ಜೊತೆ ನೀವು ಫೈಟ್ ಮಾಡ್ಬೇಕು ಅಂದ್ರೆ ನಿಮ್ಮಲ್ಲಿ ಮೊದಲು ಒಗ್ಗಟ್ಟಿರ್ಬೇಕು, ನೀವು ಒಗ್ಗಟ್ಟಾಗಿ ಮುಂದೆ ಸಾಗ್ಬೇಕಾಗುತ್ತೆ.
ಫೈಟ್ ಮಾಡ್ಬೇಕು ಅಂದಾಗ ನೀವೀಗ ಒಂದು ಪ್ರೊಟೆಸ್ಟ್ ಮಾಡ್ತಿದ್ದೀರಾ, ನಿಮ್ಮ ಸಮಾಜಗಳಲ್ಲಿರುವಂತಹ ನಾಯಕರೇ ಮಾತಾಡ್ತಿಲ್ಲ, ಬದಲಾಗಿ ನೀವೀಗ ಮಾತಾಡ್ತಿದ್ದೀರಾ. ಏನ್ ಸಂದೇಶ ಕೊಡ್ತಿದ್ದೀರಿ siddaramaiah ಅವ್ರಿಗೆ ನೇರವಾಗಿ?
ಅಲ್ಲ, ಇನ್ನೊಂದು siddaramaiah ನವ್ರಿಗೆ ಈಗ ನಮ್ ಸಂಘಟನೆಗಳು ಆಲ್ರೆಡಿ ಹುಟ್ಟಿ ಒಂದ್ 26-27 ವರ್ಷದ ಮೇಲಾಗಿದಾವೆ. ನಾವು ಇವರು ನಾಗನಗೌಡ ವರದಿ ಇರ್ಬೋದು, ಮತ್ತೆ ವೆಂಕಟಸ್ವಾಮಿ ಆಯೋಗದ ವರದಿ ಇರ್ಬೋದು, ಚಿನ್ನಪ್ಪ ರೆಡ್ಡಿ ವರದಿ ಇರ್ಬೋದು, ಇವ್ರು ಯಾವ್ಯಾವ ವರದಿಗಳನ್ನ ಯಾವ್ಯಾವ ರೀತಿ ವಿರೋಧ ಮಾಡಿ ಯಾವ್ದು ನಮ್ಮ ಬ್ಯಾಕ್ವರ್ಡ್ ಮುಖ್ಯಮಂತ್ರಿಗಳನ್ನ ಮ್ಯಾನ್ ಹ್ಯಾಂಡ್ಲ್ ಮಾಡೋ ರೀತಿಯಲ್ಲಿ ಬಂದಂತ ದಿನಮಾನಗಳು ನಾವು ನೋಡಿದೀವಿ. ಅವತ್ತಿನ ದಿವಸ ನಾವ್ ಯಾರನ್ನು ಜಾಗೃತರಾಗಿರ್ಲಿಲ್ಲ. ನಮ್ ಸಮಾಜಗಳೆಲ್ಲನೂ ಒಂದ್ ಎಲ್ಲೋ ಒಂದ್ ಕಡೆ ಧ್ವನಿ ಎತ್ತಿಲ್ದೇ ಇರೋ ಒಂದು ದೃಷ್ಟಿಯಲ್ಲಿದ್ರು. ಆದ್ರೆ ನಮ್ ಸಂಘಟನೆಗಳು, ದಲಿತ ಸಂಘಟನೆಗಳಿಂದ ನಾವು ಅಲ್ಪ ಸ್ವಲ್ಪ ಒಂದು ಜೊತೆಯಲ್ಲಿದ್ದು ಅವ್ರನ್ನ ನೋಡಿ ಇವತ್ತಿನ ದಿವಸ ನಾವು ಸಹ ಅದೇ ರೀತಿ ಜಾಗೃತರಾಗಿದ್ದೀವಿ.
ಕಲ್ತು
ಇವತ್ ಯಾವುದೇ ರೀತಿಯ ಇದು ಬಂದ್ರು ಹೋರಾಟ ಅಲ್ಲ, ಅವ್ರ ಯಾವುದೇ ರೀತಿ ಎಚ್ಚರಿಕೆ ಕೊಡಕ್ಕೂ ನಾವು ಹೇಳ್ಸೋದಿಲ್ಲ.
ಹೋರಾಟಕ್ಕೂ
ಯಾಕಂದ್ರೆ ಪ್ರತಿಯೊಬ್ರು ನಾವು ಜಾಗೃತಿ ಮಾಡಿದೀವಿ. ಈಗಾಗ್ಲೇ ನಾವು ಸುಮಾರು ಒಂದು 12-13 ವರ್ಷಗಳಿಂದ ಜೊತೆಲಿ ನಮ್ siddaramaiah ನವರು ಈ ಒಂದ್ ಕಾನ್ಸೆಪ್ಟ್ ನ ಈ ಅವರು ಮುಖ್ಯಮಂತ್ರಿ ಆದಾಗ ತಂದಿದ್ದಲ್ಲ ಈ ವರದಿಗೆ ಜೀವ ಕೊಟ್ಟಿದ್ದು. ಹಿಂದೆ ಒಂದು ಅವರು ಉಪಮುಖ್ಯಮಂತ್ರಿ ಆಗಿದ್ದ ಟೈಮಲ್ಲಿ ಅವರು ಒಂದು ಕೆಲವುದು ಈ ಆಯೋಗ ಮಾಡ್ಬೇಕು ಅಂತೇಳಿ ಒಂದು ಅದಕ್ಕೆ ಸುಮಾರು ಮಾನದಂಡಗಳು ಹಾಕಿ ಅದಕ್ಕೆ ವ್ಯವಸ್ಥಿತವಾಗಿ ಅವತ್ತೇ ರೆಡಿ ಮಾಡಿದ್ರು. ಅಂತ ಸಾಮಾಜಿಕ ನ್ಯಾಯ ಕೊಡುವಂತ ನಾಯಕ ಬಂದಿರುವಾಗ ನಾವೆಲ್ಲರೂ ಈ ಒಂದು ಸಂದರ್ಭದಲ್ಲಿ ನಾವು ಪ್ರತಿ ಹೆಚ್ಚು ಕಮ್ಮಿ ಒಂದು 20 ಜಿಲ್ಲೆಗಳ ಮೇಲೆ ಈಗಾಗ್ಲೇ ಸುತ್ತಿದೀವಿ. ಅಲ್ಲಿ ಆ ಜನಗಳ ಆ ಜಾಗೃತಿ ಇರ್ಬೋದು ಅಥವಾ ಅವರು ಸ್ಪಂದನೆ ಮಾಡ್ತಾ ಇರೋ ರೀತಿ ಇರ್ಬೋದು, ನಾವ್ ಯಾವ ಕಾರಣಕ್ಕೂ ಮುಂದಿನ ದಿನಗಳ ರೀತಿಯಲ್ಲಿ ಯಾವುದೇ ರೀತಿ ಅವ್ರ ಹೇಳಿಕೆ ಮಾತುಗಳಿಗೆ, ಅವರ ಯಾವುದೇ ದಬ್ಬಾಳಿಕೆ, ಅವ್ರ ಬೆದರಿಕೆಗಳಿಗೆ ಯಾವುದು ಬಗ್ಗುವಂತ ಜನ ಅಂತೂ ಇವತ್ತಿನ ದಿನಮಾನಗಳಲ್ಲಂತೂ ಇಲ್ಲೇ ಇಲ್ಲ.
ನೀವು ಮಾತಾಡ್ಬೇಕಾದ್ರೆ ಮ್ಯಾನ್ ಹ್ಯಾಂಡ್ಲಿಂಗ್ ಬಗ್ಗೆ ಹೇಳಿದ್ರಿ ಸರ್, ಅಂದ್ರೆ ಯಾವ ವಿಷಯವಾಗಿ ತುಂಬಾ ಸ್ಪಷ್ಟವಾಗಿ ಹೇಳೋದಾದ್ರೆ ಯಾವ ಮುಖ್ಯಮಂತ್ರಿಗೆ ಆ ತರದ ಮ್ಯಾನ್ ಹ್ಯಾಂಡ್ಲಿಂಗ್ ಆಯ್ತು ಅಂತ?
ಇವಾಗ ತಮ್ಗೆ ಗೊತ್ತಿದ್ದಂಗೆ ವೀರಪ್ಪ ಮೊಯ್ಲಿ ಅವ್ರ ಕಾಲದಲ್ಲಿ ಅಂತ ಅನ್ಸುತ್ತೆ. ಆ ಒಂದ್ ಸಂದರ್ಭದಲ್ಲಿ ಇಡೀ ಒಂದು ಬೆಂಗಳೂರು ಮೈಸೂರು ಹೆದ್ದಾರಿನ ಒಂದು 18-20 ದಿವಸ ಅದಕ್ಕೆ ವ್ಯವಸ್ಥಿತವಾದ ಇದಾಯ್ತು. ಮತ್ತೆ ಜೊತೆಯಲ್ಲಿ ಅವತ್ತು 73% ರಿಸರ್ವೇಶನ್ಗೆ ವೀರಪ್ಪ ಮೊಯ್ಲಿ ಅವರು ರೆಕಮೆಂಡೇಶನ್ ಮಾಡಿದ್ರು. ಅದೇ ಒಂದು ಕೋರ್ಟ್ ಅಲ್ಲಿ ಅದು ಒಂದು ಸ್ಟೇ ಆಯ್ತು. ಜೊತೆಯಲ್ಲಿ ರಿಲೆವೆಂಟ್ ಏನು ಇದಕ್ಕೆ ಸಂಬಂಧಪಟ್ಟಂಗೆ ಯಾವ್ದನ್ನ ರಿಲೆವೆಂಟ್ ಆಗಿರುವಂತದ್ದು ಇತ್ತು ಅಂತಂದ್ರೆ ನೀವು 73% ಅವಕಾಶ ಕೊಟ್ಟು ರಿಸರ್ವೇಶನ್ ತರ್ಬೋದು ಅನ್ನೋದು ಸುಪ್ರೀಂ ಕೋರ್ಟಿನ ಒಂದು ತೀರ್ಪೇ ಇದೆ. ಆ ಜಡ್ಜ್ಮೆಂಟ್ ನ ತಗೊಂಡಾಗ ನೀವು ಇವತ್ತಿನ ದಿವಸ ನಾವು ಏನು ಕಾಂತರಾಜು ವರದಿ ಬಂತು ಅಂತಂದ್ರೆ ಅದಕ್ಕೆ ಅನುಗುಣವಾಗಿ ಏನ್ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಯಾವ್ಯಾವ ಜಾತಿಗಳು ಯಾವ್ಯಾವ ಗುಣಮಟ್ಟದಲ್ಲಿ ಯಾವ್ಯಾವ ಗುಣಲಕ್ಷಣಗಳು ಇಲ್ಲಿ ಇದಾವೆ ಅನ್ನೋದು ಸರ್ಕಾರಕ್ಕೆ ಮನವರಿಕೆ ಆದಾಗ ನೀವು ನೇರವಾಗಿ ಈ ಒಂದು 73% ಏನ್ ಇವಾಗ 69% ಮದ್ರಾಸ್ ತಮಿಳ್ನಾಡಲ್ಲಿದೆ, ಮತ್ತೆ ಇವಾಗ ಮೊನ್ನೆ ಮಹಾರಾಷ್ಟ್ರದವ್ರು ಏನ್ ಕ್ಲೈಮ್ ಮಾಡಿದ್ರು, ಇವ್ರಿಗೆ ಅವಕಾಶ ಸಿಕ್ದಂಗೆ ತಮಿಳ್ನಾಡು ರೀತಿಯಲ್ಲಿ ನಮಗೂ ಅವಕಾಶ ಸಿಗುತ್ತೆ.
ಸರ್, ಈಗ ಶೋಷಿತ ಸಮಾಜದ ಒಕ್ಕೂಟದಲ್ಲಿ ನಿಮ್ಮ ಸಮಾಜದ ಹಿನ್ನೆಲೆ, ಸಮಾಜದೊಳಗೆ ಕಷ್ಟಪಡ್ತಿರುವಂತವರ ಸ್ಥಿತಿ ಹೇಗಿದೆ ಸರ್?
ನಾನು ಒಬ್ಬ ಬಂದು ದೇವಾಂಗ ಸಮಾಜ. ಆ ದೇವಾಂಗ ಸಮಾಜದಲ್ಲಿ ನೇಕಾರಿಕೆನೇನೆ ನಮ್ಮ ಒಂದು ಕುಲಕಸುಬು. ಜೊತೆಯಲ್ಲಿ ಇವಾಗ ನಾನು ಏನ್ ಹೇಳಿದೆ ಅಂದ್ರೆ ಪ್ರವರ್ಗ 1 ಮತ್ತೆ 2 ಎಲ್ ಬರುತ್ತೆ. ಇಲ್ಲಿ ಬರೋ ಅಂತ 95 ಪ್ರವರ್ಗ 1 ಅಲ್ಲಿ ಬರ್ತಾರೆ, 102 2A ಅಲ್ಲಿ ಬರ್ತಾರೆ. ಇವೆಲ್ಲಾನು ಕುಲವೃತ್ತಿಗಳು. ಯಾಕಂದ್ರೆ ಕುಲಕಸುಬು, ಅವ್ರವ್ರ ಕುಲಕಸುಬುಗಳನ್ನ ನೋಡಿನೇ ಹಿಂದೆ ಮಿಲ್ಲರ್ ಸಮಿತಿಯಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ನಮ್ ನಮ್ ಸಮಾಜಗಳ ಒಂದು ಕಷ್ಟ ಸುಖಗಳನ್ನ ನೋಡಿ ಅವರು ಈ ಒಂದು ಸರ್ವೆ ಮಾಡಿಸಿ ಅವರನ್ನು ನಮ್ಮ ಮುಖ್ಯವಾಹಿನಿಗೆ ತರಬೇಕು ಅನ್ನೋ ಮೂಲ ಉದ್ದೇಶ ಇಟ್ಕೊಂಡು ಅವ್ರು ಈ ಒಂದು ಸರ್ವೆ ಮಾಡಿಸೋದ್ರ ರೀತಿಯಲ್ಲಿ ನಾವು ಅವತ್ತಿನ ಕಾಲಕ್ಕೇನೆ 80% ಕೊಟ್ಟಿದ್ರು ರಿಸರ್ವೇಶನ್. ಇವತ್ತು ನಮ್ಗೆ 50% ಅಲ್ಲಿ ನಮ್ಗೆ 32 ಏನೋ ಇತ್ತು. ಅದನ್ನ ನಾನು ಹೇಳಿದ್ದು ವೀರಪ್ಪ ಮೊಯ್ಲಿ ಅವ್ರ ಕಾಲದಲ್ಲಿ 3A 3B ಅಂತ ಸೃಷ್ಟಿ ಮಾಡಿ ಅದ್ರಲ್ಲಿ ನಮ್ಮಲ್ಲಿ ಇದ್ದಿದ್ ಪಾಲ್ನ ಕಿತ್ಕೊಂಡು ಅವತ್ತೇ ಡಿಸೈಡ್ ಆಗಿದೆ.
ಹೌದು.
ಇದೆಲ್ಲಾನು ನಾವ್ ಇವತ್ತು ಎಲ್ಲೂ ಹೇಳಿಲ್ಲ. ಇವತ್ತು ಈ ಪ್ರಶ್ನೆ ಇವತ್ತು ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಾವು ಅವತ್ತು ಯಾರು ವಿರೋಧ ಮಾಡಿಲ್ಲ ನಮ್ಮವರು.
ಹೌದು.
ಯಾಕಂದ್ರೆ ನಮ್ ತಟ್ಟೆಯಲ್ಲಿರೋ ಅನ್ನನೇ ತಗೊಂಡಿದ್ದು. ಆದ್ರೆ ಅವತ್ತು ನಾವು ಬಿಟ್ಟಿಲ್ಲ. ಇವತ್ತು ಇರೋ ತಟ್ಟೆಯಲ್ಲಿರೋದೆಲ್ಲ ಕಿತ್ಕೊಂಡ್ ತಿಂತೀನಿ ಅಂತಂದ್ರೆ ಇದ್ಯಾವ ನ್ಯಾಯ?
ಸರ್, ಸಮುದಾಯದಲ್ಲಿ ತುಂಬಾ ಕಷ್ಟ ಇರುವಂತ ಜನಸಂಖ್ಯೆ ಇದೆಯಾ ರಾಜ್ಯದಲ್ಲಿ?
ಹೌದು, ಇವಾಗ ನಾನು ನಮ್ ನೇಕಾರಿಕೆದೇ ಹೇಳಿದೆ ನಿಮ್ಗೆ. ಇವತ್ತಿನ ದಿವಸ ಒಂದು ವಾರ 10 ದಿವಸಕ್ಕೆ ಒಂದು ಸೀರೆ ನೇಯ್ಬೋದು. ಆ ಸೀರೆ ನೇಯ್ದಾಗ ಆ ಕೂಲಿನೇನೆ ಮಿನಿಮಮ್ ಒಂದು 10,000 ಚಿಲ್ಲರೆ ಹೋಗುತ್ತೆ. ಜೊತೆಯಲ್ಲಿ ಅವನು ಓನರ್ ಬಂಡವಾಳ ಏನಿರುತ್ತೆ, ಮತ್ತೆ ಇವತ್ತಿನ ಕಾಲಕ್ಕೆ ಗುಜರಾತ್ ಅಂತ ಜಾಗಗಳಲ್ಲಾಗ್ಲಿ ಅಥವಾ ಮಹಾರಾಷ್ಟ್ರ, ಪೂನಾ ಈ ಕಡೆ ಎಲ್ಲಾನು ನೀವು ದಿನಕ್ಕೆ 1000 ಸೀರೆ ಬರ್ತವೆ.
ಸಾವಿರ ಸೀರೆ ಬರೋ ಜಾಗದಲ್ಲಿ ನಮ್ಮಂತ ವಾರಕ್ಕೆ ಇಲ್ಲಾಂದ್ರೆ ಒಂದು 7 ದಿವಸಕ್ಕೆ 2-3 ಸೀರೆ ನೇಯ್ದ್ರೆ ಅವನ್ ಜೀವನ ಎಲ್ಲೋಗ್ಬೇಕು, ಇವ್ರ ಜೀವನ ಎಲ್ಲೋಗ್ಬೇಕು. ಆಮೇಲೆ ನಮ್ಮಲ್ಲಿ ಯಾರನ್ನು ಅಕ್ಷರ ಜ್ಞಾನ ಇಲ್ಲ, ಒಂದಿಲ್ಲ. ಇವರೆಲ್ಲ ಹಿಂದೆಯಿಂದನೂ ಸಾವಿರಾರು ವರ್ಷಗಳಿಂದ ನಮ್ಮನ್ನ ಅಕ್ಷರದಿಂದ ದೂರ ಇಟ್ರು, ಉದ್ಯೋಗದಿಂದ ದೂರ ಇಟ್ರು. ನಮ್ಮನ್ನೊಂದು ಬಾವಿ ನೀರ್ ಕುಡಿಬೇಕಂತಂದ್ರೆ ಕತ್ಲು ಟೈಮಲ್ಲಿ ಬಂದು ತಗೊಂಡೋಗ್ಬೇಕು ಅನ್ನೋ ರಿಸ್ಟ್ರಿಕ್ಷನ್ ಮಾಡಿದ್ರು.
ದೇವಾಂಗ ಸಮಾಜಕ್ಕೆ ಬಂದಾಗ ರಾಜಕೀಯ ಪ್ರಾತಿನಿಧ್ಯ ನಿಮ್ಗೆ ಸಿಕ್ಕಿಲ್ಲ, ಏನೂ ಸಿಕ್ಕಿಲ್ಲ, ಸಿಗಬೇಕಿದೆ.
ಹೌದು,
ಆ ಕಾರಣಕ್ಕೋಸ್ಕರ ನಮ್ಗೆ ಎಲ್ಲ ಅಣ್ಣತಮ್ಮದಿರ ಜೊತೆಯಲ್ಲಿ, ಶೋಷಿತ ಸಮಾಜಗಳ ಜೊತೆಯಲ್ಲಿ ಒಗ್ಗಟ್ಟಾಗಿ ಹೋಗ್ತಿದ್ವಿ. ಆದ್ರೆ ನಿಮ್ಮ ಸಮಾಜದಲ್ಲೇ ಕೆಲವರು ರಾಜಕೀಯ ಪ್ರಾತಿನಿಧ್ಯಕ್ಕೋಸ್ಕರ ಇಲ್ಲ ನಾನು ಅಲ್ಲಿ ಮತ್ತೆ ಜೊತೆಯಲ್ಲಿ ಇನ್ನೊಂದು ಸಮುದಾಯದ ಹೆಸರನ್ನ ಸೇರಿಸ್ಕೊಳ್ಳುವಂಥದ್ದು ಉತ್ತರ ಕರ್ನಾಟಕದಲ್ಲಿ ತುಂಬಾ ಕಡೆ ಇದೆ. ಆದ್ರೆ ನೀವು ಸ್ಪಷ್ಟವಾಗಿ ಹೇಳ್ತೀರಿ, ನಾನು ಹಿಂದುಳಿದವನು ಅಂತ ಹೇಳ್ತಿದ್ರಿ, ಸೆಕೆಂಡ್ ಇಯರ್ ಅಂತ ಹೇಳ್ತಿದ್ರಿ.
ಹೌದು.
ಆದ್ರೆ ರಾಜಕೀಯ ಪ್ರಾತಿನಿಧ್ಯಕ್ಕೋಸ್ಕರ ಬಹಿರಂಗವಾಗಿ ಪಕ್ಕದಲ್ಲಿ ಇನ್ನೊಂದು ಸಮುದಾಯದ ಹೆಸರನ್ನು ಸೇರಿಸ್ಕೊಳ್ಳೋದು, ಮೀಸಲಾತಿಗೆ ಮಾತ್ರ ಎರಡು ಎ ತಗೊಳ್ಳುವಂತವ್ರು ಜನನೂ ಇದ್ದಾರೆ. ಅವರಿಗೆ ನೀವು ಯಾವ ರೀತಿ ಜಾಗೃತಿ ಪಡಿಸ್ತೀರಿ? ನಿಮ್ ಸಮುದಾಯದ ನಂಬರ್ ದೊಡ್ಡದಿದೆ ಅನ್ನೋದನ್ನ ಯಾವ ರೀತಿ ತೋರಿಸ್ತೀರಿ? ಕೆಲವರು ಅಲ್ಲೇ ಹೋಗ್ಬಿಟ್ಟು ಬೇರೆ ಕಡೆ ತೋರಿಸ್ತಾರಲ್ಲ.
ಇಲ್ಲ, ಇಲ್ಲಿ ಏನಾಗಿದೆ ಅಂದ್ರೆ ನೀವು ಕೇಳ್ತಾ ಇರೋಂತ ವಿಚಾರಕ್ಕೆ 18 ಉಪಪಂಗಡಗಳು ಬರ್ತವೆ.
ಎಸ್, ಹೌದು.
ಆ 18 ಉಪಪಂಗಡಗಳಲ್ಲಿ ಏನು ಬಸವಣ್ಣವ್ರು ಬರಕ್ ಮುಂಚೆಯಿಂದನೂ ಲಿಂಗ ಕಟ್ತಾ ಇರುವಂತ ಸಮಾಚಾರ ಶಿವಾಚಾರ್ಯರು ಅಂತ ಹೇಳೋರು ಅವತ್ತಿಂದನೂ.
ಹೌದು ಹೌದು.
ಅಂತ ಸಮಾಜಗಳನ್ನ ಬಸವಣ್ಣವ್ರು ಬಂದಾದ್ಮೇಲೆ ಕೆಲವರು ಈ ನಮ್ ಸಮಾಜದ ಹೆಸರು ಹೇಳಿದ್ರೆ ಏನೋ ಒಂದು ಕೀಳರ್ಮೆ, ಆ ಕೀಳರ್ಮೆ ಉಳಿಸ್ಕೊಳಕ್ಕೋಸ್ಕರ ನಾವು ಲಿಂಗಾಯತರು ಅಂತ ಬದಲಾವಣೆ ಮಾಡ್ಕೊಂಡ್ ಮಾಡಿರೋರು ಬಿಟ್ರೆ, ಇವಾಗ ನೀವು ನೇರವಾಗಿ ಕ್ವಶನ್ ಕೇಳಿದ್ರೆ ಅದಕ್ಕೆ ನಾನು ಹೇಳಕ್ ಇಷ್ಟಪಡಿಸ್ತೀನಿ, ಇವರು ಲಿಂಗಾಯತರು ಅಂತೇಳಿ ಯಾರು ಬರ್ಸಿಲ್ಲ.
ಓಕೆ.
ಒಂದು ಅಂದ್ರೆ ಅರ್ಥ ಮಾಡ್ಕೊಬೇಕು ನಾವು. ಅವ್ರೇನಂತ ಅಂದ್ರೆ ಹಿಂದೂ ಗಾಣಿಗ, ಹಿಂದೂ ನಮ್ಮಲ್ಲಿ ದೇವಾಂಗ ಅನ್ನೋದಕ್ಕಂತೂ ಬರೋದಿಲ್ಲ, ಅವ್ರ ಅಟ್ಗಾರ ಅನ್ನೋದು ಆಲ್ರೆಡಿ ಬಂದ್ಬಿಟ್ಟಿದೆ.
ಹೌದು
ಇನ್ ಬೇರೆ 18 ಉಪಪಂಗಡಗಳು ಹೇಳಿದ್ನಲ್ಲ, ಅವರೆಲ್ಲ ಹಿಂದೂ ಅಂತ ಸೇರಿಸ್ಕೊಂಡ್ ಬರೀತಾರೆ. ಇವರಲ್ಲಿ Lingayat ಹೆಸರು ಗಾಣಿಗ, Lingayat ಗಾಣಿಗ ಅದ್ ಬರಲ್ಲ. ಸೊ ಅದಕ್ಕೆ ಇವರು ಮೊನ್ನೆ ಶಾಮನೂರು ಶಿವಶಂಕರಪ್ಪ ಅವರ ನೇತೃತ್ವದಲ್ಲಿ ಏನು ಸಮಾವೇಶ ಮಾಡಿದ್ರು, ನೀವು ಅವ್ರ ಅಕ್ಕೋತಾಯಿಗಳಲ್ಲಿ ನೋಡ್ಬೋದು, ಅವ್ರು ನೇರವಾಗಿ ಹೇಳಿದ್ದಾರೆ.
ಹೌದು ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾವು ಹೇಳ್ತಾ ಇದೀವಿ, ಅವ್ರು ಏನ್ ನೋಟಿಫಿಕೇಶನ್ಗಳು ಮಾಡಿರ್ತಾರಲ್ವ ಸರ್, ಇವಾಗ ಒಂದು ಆಯೋಗ ಮಾಡ್ಬೇಕಂತ ಅಂದ್ರೆ ಸರ್ಕಾರದಲ್ಲಿ ಒಂದು ನೋಟಿಫಿಕೇಶನ್ ಆಗುತ್ತೆ.
ಹ್ಮ್ ಹ್ಮ್ ಹೌದು ಹೌದು. ಹ್ಮ್
ಅವತ್ತಿನ ದಿವಸ ಇದ್ ಬರುತ್ತೆ ಅನ್ನೋ ಕಂಟೆಂಟ್ ಅವ್ರು ಗೊತ್ತಿತ್ತೋ ಗೊತ್ತಿಲ್ವಾ?
ಹೌದು
ಜಾಗೃತರಾದಂತ ದೊಡ್ಡ ಸಮಾಜ ಅದು.
ಹೌದು
ಮತ್ತೆ ಇನ್ನೊಂದ್ ಸಮಾಜನೂ ಅವ್ರಿಗೆಲ್ಲಾನು ಅದನ್ನ ಅವತ್ತೇ ಅರಿವಿತ್ತು ತಾನೆ.
ಹೌದು
ಯಾಕಂದ್ರೆ ಈ ಹಿಂದೆ ಎಲ್ಲ ಯಾವ್ಯಾವ ವರದಿಗಳನ್ನ ವಿರೋಧ ಮಾಡಿದ್ರು, ವಿಧಾನಸಭೆಗಳಲ್ಲೇ ಬಹಿರಂಗವಾಗಿ ಸುಟ್ಟಿದ್ರು, ಅವ್ರಿಗೆಲ್ಲ ಈ ವರದಿಯಲ್ಲಿ ಏನಿದೆ ಪ್ರತಿ ಸರಿನೂ ಇದೆ.
ಹೌದು.
ಅಂದ್ರೆ ನನ್ನ ಮೂಲ ಪ್ರಶ್ನೆ, ನಿಮ್ಮದೇ ಪ್ರತ್ಯೇಕವಾಗಿ ನಮಗೂ ಒಂದು ರಾಜಕೀಯ ಪ್ರಾತಿನಿಧ್ಯ ಬೇಕು. ನೀವು ಈಗ ಯಾವ ರೀತಿ ಹೋಗ್ತಿದ್ದಾರೆ ನಿಮ್ಮ ಸಮಾಜದಲ್ಲಿ ಅಂದ್ರೆ, ಊಟಕ್ಕಾಗ್ತಿದಾರಲ್ಲ ಜೊತೆಲಿ ಕೂರ್ಸಿ ಸಾಕು, ಆಟಕ್ಕಿಲ್ದಿದ್ರು ಪರವಾಗಿಲ್ಲ ಅನ್ನುವ ಮನಸ್ಸಿದೆ. ನೀವು ಜಾಗೃತರಾಗಿ, ನೀವು ಸಂಘಟಿತರಾಗಿ ಒಂದಾದ್ರೆ ನಿಮ್ಮ ರಾಜಕೀಯ ಪ್ರಾತಿನಿಧ್ಯವನ್ನು ಕೂಡ ನೀವು ಕೇಳ್ಬೇಕು, ನಮಗೊಬ್ಬ ಶಾಸಕ ಬೇಕು.
ಹೌದು,
ಅದಕ್ಕೆ ಶೋಷಿತ ಸಮಾಜಗಳ ಮಹಾ ಒಕ್ಕೂಟದಲ್ಲಿ ಸಂಚಾರ ಆಗಿರುವಂತಹ ನೀವು ಯಾವ ರೀತಿ ಜಾಗೃತಿ ಮೂಡಿಸ್ಕೊಳ್ತೀರಿ ಮುಂದಿನ ದಿನಮಾನಗಳಲ್ಲಿ?
ಇವಾಗ ಊಟಕ್ಕುಂಟು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತಂದ್ರೆ ಈ ನಮ್ ಸಮುದಾಯಗಳು ಕಾಯಕ ಸಮಾಜ ಅಂತ ನಾನ್ ಮೊದ್ಲೇ ಹೇಳಿದೆ.
ಹೌದು ಹೌದು,
ಅವ್ರವ್ರ ಕಾಯಕದಲ್ಲೇನೆ ಬ್ಯುಸಿಯಾಗಿ ಅವರು ಆ ಒತ್ತು ಕಳೆದಿ ಅವ್ರ ಶ್ರಮದಿಂದ ಅವ್ರ ಆಚೆ ಬರೋ ಅಷ್ಟೊತ್ತಿಗೆ ಕತ್ಲಾಗಿರ್ತಾ ಇತ್ತು. ಇಡೀ ಯಾವುದೇ ಪ್ರಪಂಚದ ಜ್ಞಾನ ಅರಿವು ಇರ್ಲಿಲ್ಲ. ಇವತ್ತು ಆ ಒಂದ್ ಪರಿಸ್ಥಿತಿ ಯಾರಲ್ಲೂ ಇಲ್ಲ. ನಾವು ಇದೇ ಉದ್ದೇಶ ಇಟ್ಕೊಂಡು ನಮ್ karnataka ಶೋಷಿತ ಸಮುದಾಯಗಳ ಒಕ್ಕೂಟ ಜನರಲ್ಲಿ ಜಾಗೃತಿ ಮೂಡಿಸ್ತಾ ಇದ್ದೀವಿ. ಜೊತೆಯಲ್ಲಿ ನಮ್ಮ ಹಕ್ಕುತ್ತಾಯಿಗಳಲ್ಲಿ ರಾಜಕೀಯ ಪ್ರಾತಿನಿಧ್ಯನೂ ಹೊಂದಿದೆ. ಜೊತೆಯಲ್ಲಿ ನೀವು ಜುಡಿಷಿಯಲ್ ಅಲ್ಲಿ ತಗೊಬೋದು, ಹೆಚ್ಚು ಕಮ್ಮಿ 80-90% ಎಲ್ಲ ಆಯಾ ಸಮುದಾಯಗಳೇ. ಇನ್ಯಾರು ಈ ಬಹುಸಂಖ್ಯಾತರಾಗಿದ್ದೀವಿ ಇಡೀ ದೇಶದಲ್ಲಿ. ನಾವು ಯಾವುದಕ್ಕೂ ಯೋಗ್ಯತೆ ಇಲ್ಲದೆ ಇರುವಂತ ಪ್ರದರ್ಶನ ಮಾಡೋರ್ ಮುಂದೆ ನಾವು ಬಾಯಿ ಮುಚ್ಕೊಂಡು ಕುತ್ಕೊಂಡಿರಕ್ಕಾಗುತ್ತಾ? ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಇದನ್ ಮುಂದಿನ ದಿನಮಾನಗಳಲ್ಲಿ ನಮ್ ಯಾವುದೇ ಬೆದರಿಕೆ ಹೆದರಿಕೆಗಳಿಗೂ ಜಗ್ಗೋರು ಇಲ್ಲ, ಬಗ್ಗೋರು ಅಲ್ಲ. ನಾವು ಸ್ನೇಹಕ್ಕೂ ಸಿದ್ಧ, ಸಮರಕ್ಕೂ ಸಿದ್ಧ ಅಂತ ನಾವು ರೆಡಿ ಆಗಿದ್ದೀವಿ.
ಓಕೆ ಸರ್, ನಿಮ್ಮ ಈ ಸಮಾವೇಶ ಯಶಸ್ಸು ಕಾಣ್ಲಿ ಅಂತ ನಮ್ಮ ಮಾಧ್ಯಮ ಕೂಡ ನಿಮಗೆ ಅಭಿನಂದನೆಯನ್ನು ಸಲ್ಲಿಸುತ್ತೆ ಸರ್.